ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಮನೆ ಅಡುಗೆಗೆ ಸ್ವಾಗತ. ಇವತ್ತು ನೀಡೋದಲ್ಲಿ ತುಂಬ ಆರೋಗ್ಯಕರವಾಗಿರುವಂತಹ ಕೊಬ್ಬರಿ ಹಾಲು ಮಾಡೋದನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಈ ಕೊಬ್ಬರಿ ಹಾಲಿಂದ ನಮಗೆ ಮೂಳೆಗಳಿಗೆ ತುಂಬಾ ಸ್ಟ್ರೆಂತ್ ಇರುತ್ತೆ. ಇದನ್ನು ಮಾಡುವ ವಿಧಾನ ಹೇಗೆ ಅಂತ ತಿಳ್ಕೊಳ್ಳೋಣ. ನೋಡಿ, ಈಗ ನಾನು ಒಂದು ಪಾತ್ರೆನ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಲೋಟ ಆಗೋಷ್ಟು ನೀರನ್ನ ಹಾಕೋತಾ ಇದ್ದೀನಿ. ಮೊದಲಿಗೆ ನಾವು ಕಲ್ಸಕ್ಕರೆನ ನೆನೆಸ್ಕೋಬೇಕು. ಈಗ ನಾನು ಒಂದೊಂದು ಕಲ್ಸಕ್ಕರೆನ ಒಂದು ನೂರು ಗ್ರಾಮ್ ಆಗೋಷ್ಟು ಕಲ್ಸಕ್ಕರೆ ತೊಗೊಂಡಿದ್ದೀನಿ. ಅದನ್ನು ನೀರಲ್ಲಿ ಕರಗಕ್ಕೆ ಹಾಕ್ತಾಯಿದ್ದೀನಿ. ಇದೆಲ್ಲ ಚೆನ್ನಾಗಿ ಕರಗಬೇಕು. ಇದೊಂದು ಹತ್ತು ಹದಿನೈದು ನಿಮಿಷ, ಒಂದು ಇಪ್ಪತ್ತು ನಿಮಿಷನೇ ಆಗುತ್ತೆ. ಇದು ಚೆನ್ನಾಗಿ ಕರಗಲಿ. ನೋಡಿ, ಈಗ ಕಲ್ಸಕ್ಕರೆ ಎಲ್ಲ ಚೆನ್ನಾಗಿ ಕರಗಿದೆ. ಇನ್ನೊಂದು ಸ್ವಲ್ಪ ಇದೆ, ಅದು ಬಿಸಿಗಿಟ್ಟರೆ ಸಾಕು, ಕರಗೋಗುತ್ತೆ. ನೋಡಿ, ಈಗ ನಾನು ಒಂದು ಜಾರ್ ತೊಗೊಂಡಿದ್ದೀನಿ. ಅದಕ್ಕೆ ರುಬ್ಬಕ್ಕೋಸ್ಕರ ಒಣ ಕೊಬ್ಬರಿನ ತುರಿದು ತೊಗೊಂಡಿದ್ದೀನಿ. ಇದು ಒಂದು ಅರ್ಧ ಹೋಳಾಗಷ್ಟು ಒಣ ಕೊಬ್ಬರಿನ ತೊಗೊಂಡಿದ್ದೀನಿ. ಇದನ್ನು ಮಿಕ್ಸಿಗೆ ಹಾಕ್ಕೊಳ್ಳೋಣ. ಈಗ ನಾನು ಕೊಬ್ಬರಿನ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಒನ್ ಟೇಬಲ್ ಸ್ಪೂನ್ ಆಗೋಷ್ಟು ಗಸಗಸೆಯನ್ನು ಕೂಡ ಹಾಕ್ಕೋತಾ ಇದ್ದೀನಿ. ಇದಿಷ್ಟನ್ನು ನೀರೇ ಹಾಕ್ತೀರಾ ನಾವು ಮೊದಲು ಪುಡಿ ಮಾಡ್ಕೊಳ್ಳೋಣ. ಚೆನ್ನಾಗಿ ಪುಡಿ ಆದರೆ ನಾವು ಆಮೇಲೆ ನುಣ್ಣಗೆ ರುಬ್ಕೋಬೋದು ನೀರು ಹಾಕ್ಕೊಂಡು. ಇದು ಪುಡಿ ಮಾಡ್ಕೊಬರೋಣ ಸ್ವಲ್ಪ. ನೋಡಿ, ಈಗ ಕೊಬ್ಬರಿನೆಲ್ಲ ಸಣ್ಣದಾಗೆ ಪುಡಿ ಮಾಡ್ಕೊಂಡಿದ್ದೀನಿ. ಈ ಕಡೆ ನಾವು ಎಲ್ಲ ಐಟಮ್ನು ಬಾದಾಮಿ, ಗೋಡಂಬಿ ಮತ್ತು ಖರ್ಜೂರ, ಒಂದು ಐದು ಖರ್ಜೂರ ತೊಗೊಂಡಿದ್ದೀನಿ. ಎಲ್ಲನೂ ನೀರಲ್ಲಿ ನೆನೆಸಿ ತೊಗೊಂಡಿರೋಂಥದ್ದು. ಈಗ ಇದನ್ನು ಕೂಡ ಮಿಕ್ಸಿಗೆ ಹಾಕ್ಕೊಳ್ಳೋಣ. ನೋಡಿ, ನಾನು ನೆನೆಸಿರೋಂಥ ಖರ್ಜೂರನ ಈ ರೀತಿ ಸಣ್ಣದಾಗಿ ಪೀಸ್ ಮಾಡಿ ತೊಗೊಂಡಿದ್ದೀನಿ. ಇದನ್ನು ಕೂಡ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳೋಣ. ಇದಿಷ್ಟನ್ನು ಹಾಕಿ ಇದು ನಾವು ಡ್ರೈ ಫ್ರೂಟ್ಸ್ ಏನು ನೆನೆಸೋಕ್ಕೆ ನೆನೆಯೋಕೆ ಹಾಕಿದ್ವೋ ಆ ನೀರನ್ನ ನಾನು ಹಾಕೋತಾ ಇದ್ದೀನಿ. ಇದನ್ನು ವೇಸ್ಟ್ ಮಾಡೋಂಗಿಲ್ಲ, ಅದನ್ನೇ ಕೂಡ ಹಾಕೋತಾ ಇದ್ದೀನಿ ನಾನು ಎಲ್ಲನೂ. ಇದನ್ನು ನೀರು ಹಾಕ್ಕೊಂಡು ಚೆನ್ನಾಗಿ ರುಬ್ಕೊಳ್ಳೋಣ. ನೋಡಿ, ಈಗ ನೀರು ಹಾಕ್ಕೊಂಡು ನಾವು ಡ್ರೈ ಫ್ರೂಟ್ಸ್ ಏನು ನೆನೆಸಿದ್ವೋ ಅದೇ ನೀರು ಹಾಕ್ಕೊಂಡು ರುಬ್ಬಿರೋಂಥದ್ದು. ತುಂಬ ನುಣ್ಣಗೆ ರುಬ್ಕೋಬೇಕು, ತರ್ತರಿ ಎಲ್ಲ ಇರೋ ಇರೋ ಹಂಗಿಲ್ಲ. ಈ ರೀತಿ ಚೆನ್ನಾಗಿ ಪೇಸ್ಟ್ ಆಗಬೇಕು. ಇಷ್ಟಾದರೆ ಸಾಕು. ನೋಡಿ, ಈಗ ನಾವು ಕಲ್ಸಕ್ಕರೆ ಏನು ಕರ್ಗಕ್ಕೆ ಹಾಕಿದ್ವೋ ಅದನ್ನೇ ಅದೇ ಪಾತ್ರೆಯಲ್ಲೇ ನಾವು ಕಲ್ಸಕ್ಕರೆನು ಬಿಸಿ ಮಾಡ್ಸೋಂಗೂ ಇಲ್ಲ, ಏನೂ ಇಲ್ಲ, ಪಾಕ ಬರೋ ಥರನೂ ಇಲ್ಲ. ಈಗ ಅದಕ್ಕೆ ನಾವು ನಾವು ರುಬ್ಬಿಟ್ಕೊಂಡಿರೋಂಥ ಕೊಬ್ಬರಿ ಮಿಶ್ರಣನ ಹಾಕೊಳ್ಳೋಣ. ನೋಡಿ, ಈಗ ಎಲ್ಲ ಮಿಶ್ರಣನೂ ಹಾಕ್ಕೊಂಡಿದ್ದೀನಿ. ಈಗ ಜಾರ್ ತೊಳೆದಿರೋ ನೀರು, ನಾನು ಒಂದು ಸ್ವಲ್ಪನೇ ಜಾರ್ ತೊಳೆದಿರೋ ನೀರನ್ನು ಕೂಡ ಹಾಕ್ಕೋತಾ ಇದ್ದೀನಿ. ನಿಮ್ಗೆ ತುಂಬ ತೆಳ್ಳಗೆ ಬೇಕು ಅಂದರೆ ಹಾಕ್ಕೋಬೋದು.
ಇದು ಕಲ್ಸಕ್ಕರೆ ಎಲ್ಲ ನೀರು ಹಾಕಿರೋದ್ರಿಂದ ಅದೇ ತೆಳ್ಳಗೆ ಬರುತ್ತೆ ನೋಡಿ. ಇಷ್ಟಿರಬೇಕು, ಈ ರೀತಿ ಇದ್ದರೆ ಸಾಕು. ಇದು ಹೈ ಫ್ಲೇಮ್ ಫ್ಲೇಮ್ ಇಟ್ಕೊಂಡು ಇದು ಮಾಡೋಕ್ಕೆ ಹೋಗ್ಬಾರ್ದು. ಒಂದು ಹದಿನೈದು ನಿಮಿಷ ಇಪ್ಪತ್ತು ನಿಮಿಷ ಮಳ್ಳಬೇಕು. ಇದು ಮಳ್ಳೋ ಗಂಟ ಕೈ ಆಡಿಸ್ತಾನೆ ಇರಬೇಕು ಈ ರೀತಿ, ಇಲ್ಲಾಂದರೆ ತಳ ಹತ್ಬಿಡುತ್ತೆ. ಎಲ್ಲ ಡ್ರೈ ಫ್ರೂಟ್ಸ್ ಹಾಕಿರೋದ್ರಿಂದ ಬೇಗ ತಳ ಹತ್ಬಿಡುತ್ತೆ. ಇದನ್ನು ಚೆನ್ನಾಗಿ ತಿರುಗಿಸ್ತಾನೆ ಇರಬೇಕು. ಇದು ಮೂಳೆಗಳಿಗೆಲ್ಲ ತುಂಬಾ ಸ್ಟ್ರೆಂತು, ಗಸಗಸೆ ಹಾಕಿರೋದ್ರಿಂದ ನಿದ್ರೆಹೀನತೆಯಿಂದ ಬಳಲೋರು ಕೂಡ ಇದನ್ನು ಕುಡಿದ್ರೆ ಚೆನ್ನಾಗಿ ನಿದ್ದೆ ಬರುತ್ತೆ. ಮಕ್ಳಿಗಂತೂ ಬೋನ್ಗೆ ತುಂಬಾ ಯೂಸ್ಫುಲ್ ಆಗಿರುತ್ತೆ, ಬೋನ್ಸ್ ಬೆಳೆಯೋಕ್ಕೆ. ಹಾರ್ಡ್ ವರ್ಕ್ ಕೆಲಸ ಮಾಡೋರ್ಗೂ ಕೂಡ ತುಂಬಾ ಯೂಸ್ಫುಲ್ ಇದು. ಡೈಲಿ ಒಂದು ಲೋಟ ಕುಡಿದ್ರೆ ಸಾಕು, ನಾವು ತುಂಬಾ ಚೆನ್ನಾಗಿ ಹೆಲ್ತಿಯಾಗಿ ಆರೋಗ್ಯವಾಗಿರ್ತೀವಿ. ನೋಡಿ, ಈಗ ಈ ಥರ ತಿರುಗಿಸ್ತಾ ಇರೋದ್ರಿಂದ ಮಳ್ತಾ ಇರುತ್ತೆ. ಇದೊಂದು ಕೈ ಬಿಡೋಕೆ ಹೋಗ್ಬಾರ್ದು, ಬಿಟ್ಟರೆ ಡ್ರೈ ಫ್ರೂಟ್ಸ್ ಹಾಕಿರೋದ್ರಿಂದ ಎಲ್ಲ ಸೀದೋಗ್ಬಿಡುತ್ತೆ. ಅದಕ್ಕೆ ಈ ರೀತಿ ಕೈ ಆಡಿಸ್ತಾನೆ ಇರಬೇಕು. ಒಂದು ಹತ್ತು ನಿಮಿಷ ಈ ರೀತಿ ಕೈ ಆಡಿಸ್ತಾ ಇದ್ದರೆ ಸಾಕು, ಚೆನ್ನಾಗೆ ಬೆಂದಿರುತ್ತೆ. ಬೆಂದಾದಮೇಲೆ ಇದು ಮಳ್ಳದ್ಮೇಲೆ ಸ್ಟವ್ ಆಫ್ ಮಾಡ್ಕೋಬೇಕು. ನೋಡಿ, ಈಗ ಹತ್ತು ನಿಮಿಷ ಆಗಿದೆ, ಚೆನ್ನಾಗೆ ಮಳ್ತಾ ಇದೆ. ಇಷ್ಟೇ ಇದಾದರೆ ಸಾಕು, ತುಂಬ ಮಳ್ಸೋಕ್ಕೆಲ್ಲ ಹೋಗ್ಬಾರ್ದು. ನೋಡಿ, ಈ ಥರ ಗಟ್ಟಿಗೆ ಬರುತ್ತೆ. ಇಷ್ಟು ಬಂದರೆ ಸಾಕು, ಕುಡಿಯೋದಕ್ಕೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಕೊಬ್ಬರಿ ಮಾತ್ರ ತುಂಬಾ ನುಣ್ಣಗೆ ರುಬ್ಕೊಂಡಿದ್ರೆ ಈ ಥರ ಬರುತ್ತೆ, ಇಲ್ಲಾಂದರೆ ತರಿತರಿಯಾಗಿ ಬರುತ್ತೆ. ನಾವು ಕುಡಿಯುವಾಗ ಕೂಡ ಗಂಟ್ಲಲ್ಲೆಲ್ಲ ಕಿಚ್ ಕಿಚ್ ಥರ ಆಗುತ್ತೆ, ಅದು ಚೆನ್ನಾಗಿರಲ್ಲ. ಈ ರೀತಿ ನುಣ್ಣಗೆ ರುಬ್ಕೊಳೋದ್ರಿಂದ ನೋಡಿ ಎಷ್ಟು ನೀಟಾಗಿ ಬಂದಿದೆ ತೆಳ್ಳಗೆ. ಎಕ್ಸ್ಟ್ರಾ ನೀರೇನು ಆ್ಯಡ್ ಮಾಡಿಲ್ಲ ನಾವು ಜಾಸ್ತಿ, ಕಲ್ಸಕ್ಕರೆ ಮತ್ತು ಜಾರ್ ತೊಳೆದಿರೋ ನೀರು ಅಷ್ಟೇ ಹಾಕಿರೋದ್ರಿಂದ ತುಂಬಾ ಚೆನ್ನಾಗಿ ಬಂದಿದೆ. ಈಗ ಇದನ್ನು ನಾವು ಸರ್ವ್ ಮಾಡ್ಕೊಳ್ಳೋಣ.
ಬನ್ನಿ ಫ್ರೆಂಡ್, ಕೊಬ್ಬರಿಯಿಂದ ಮಾಡಿರುವಂಥ ಕೊಬ್ಬರಿ ಹಾಲು ರೆಡಿಯಾಗಿದೆ. ಮೂಳೆಗಳಿಗಂತೂ ತುಂಬಾ ಸ್ಟ್ರೆಂತು, ಹಾರ್ಡ್ ವರ್ಕು ಅಂಥವ್ರಿಗೆಲ್ಲ ಕೂಡ ತುಂಬಾ ಯೂಸ್ಫುಲ್ ಆಗಿರುವಂತಹ ಹಾಲು. ನಿದ್ರಾಹೀನತೆಯಿಂದ ಅಂತೂ ತುಂಬಾ ಯೂಸ್ಫುಲ್ ಆಗುತ್ತೆ. ಗಸಗಸೆ ಹಾಕಿದ್ದೀವಿ, ಅದರಿಂದ ತುಂಬಾ ಚೆನ್ನಾಗಿ ನಿದ್ದೆ ಬರುತ್ತೆ. ಇದು ಮಕ್ಕಳು ಡೈಲಿ ಒಂದೊಂದು ಲೋಟ ಕೊಟ್ಟರೆ ಸಾಕು, ತುಂಬಾ ಮೂಳೆ ಎಲ್ಲ ಸ್ಟ್ರೆಂತ್ ಬರುತ್ತೆ. ಒಂದು ಸಲ ಈ ವಿಧಾನದಲ್ಲಿ ಟ್ರೈ ಮಾಡಿ ನೋಡಿ, ನಿಮಗೂ ಕೂಡ ಈ ರೆಸಿಪಿ ತುಂಬಾ ಇಷ್ಟ ಆಗುತ್ತೆ. ಓಕೆ, ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಹೊಸಬ್ರು ಯಾರೇ ನೋಡ್ತಿದ್ರು ನಮ್ಮ ಚಾನಲ್ನು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you friends, next ವಿಡಿಯೋದಲ್ಲಿ ಸಿಗೋಣ.